ಪ್ರಿಯ ವೀಕ್ಷಕರೇ, ತಮಗೆಲ್ರಿಗೂ ನಮಸ್ಕಾರ. ಗ್ರಾಮೀಣ ಭಾಗಗಳಲ್ಲಿ ಇವತ್ತು ಸಾಕಷ್ಟು ಕುಂದುಕೊರತೆ ಮತ್ತು ಸಮಸ್ಯೆಗಳ ಬಗ್ಗೆ ಕೇಳ್ತಾ ಬರ್ತಾ ಇದ್ರಿ. ಆದರೆ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಇವತ್ತು ಪಂಚಾಯತಿಗಳಷ್ಟೇ ಒಂದು ಪರಿಪೂರ್ಣತೆಯಲ್ಲಿ ಮಾಡ್ತಾ ಇದೆ. ಜನಪರ ಕಾಳಜಿಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ರಸ್ತೆ, ಚರಂಡಿ ಇತ್ಯಾದಿ ಮೂಲಭೂತ ಸೌಕರ್ಯಗಳಿಗೆ ಬಹಳ ವಿಶೇಷವಾಗಿ ಕಾಳಜಿ ವಹಿಸ್ತಾ ಇದೆ. ಆ ಒಂದು ಕಾಳಜಿಯ ಒಂದು ಹಂತದಲ್ಲಿ ಬಂದಾಗ ಸಾಕಷ್ಟು ಸಮಸ್ಯೆ ಸವಾಲುಗಳನ್ನು ಕೂಡ ಎದುರಾಗ್ತಕ್ಕಂಥ ಒಂದು ಸ್ಥಳೀಯ ಸರ್ಕಾರ ಅಂದರೆ ಒಂದು ಪಂಚಾಯಿತಿ ಸರ್ಕಾರ. ಈ ಪಂಚಾಯಿತಿ ಸರ್ಕಾರದ ಬಗ್ಗೆ ಕೇಳಬೇಕಾದ್ರೆ ನಾವು ಈಗ ಕಲ್ಲಹಂಗರಗಾ, ಇದು ಕಲಬುರಗಿ ಜಿಲ್ಲೆಯ ಒಂದು ಕಲಬುರಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ. ಈ ಒಂದು ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಯಜಮಾನರು ಇದ್ದಾರೆ ನಮ್ಮ ಜೊತೆಗೆ. ಈ ಒಂದು ಗ್ರಾಮೀಣ ಬಗ್ಗೆ ನಾವು ವಿಶೇಷವಾಗಿ ಮಾತಾಡ್ಸೋಣ. ಮೊದಲನೇದಾಗಿ ಅವರ ಒಂದು ಪರಿಚಯ ನಾವು ಕೇಳ್ಕೊಳ್ಳೋಣ. ಸರ್ ನಮಸ್ಕಾರ ಸರ್ ತಮಗೆ.
ನಮಸ್ಕಾರ ಸರ್.
ನಿಮ್ಮ ಒಂದು ಸ್ವಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ನನ್ನ ಹೆಸರು ಶಿವರಾಜ್ ಕುಮಾರ್ ಎಸ್ ಮಾಳ್ಕರ್ ಅಂತೇಳಿ. ನಮ್ಮ ಶ್ರೀಮತಿ ಹೆಸರು ಶ್ರೀಮತಿ ಲತಾ ಶಿವರಾಜ್ ಕುಮಾರ್ ಮಾಳ್ಕರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರೀಗ. ನಾವು ಇದೇ ಕಲ್ಲಹಂಗರಗಾ ಗ್ರಾಮದವರು ಇದ್ದೀವಿ.
ಸರ್, ನಿಮ್ಮ ಕಲ್ಲಹಂಗರಗಾ ಆ ಒಂದು ಗ್ರಾಮದಲ್ಲಿ ಏನು ವಿಶೇಷತೆ ಅಂತಂದ್ರೆ ಏನು ಹೇಳ್ತೀರಾ?
ಕಲ್ಲಹಂಗರಗಾ ವಿಶೇಷತೆ ಅಂದರೆ ಒಳ್ಳೆಯ ಗ್ರಾಮ ಇದೆ. ಮತ್ತು ನಮ್ಮ ಪಂಚಾಯತಿಯಲ್ಲಿ ಕಲ್ಲಹಂಗರಗಾ, ಅಷ್ಟಗ, ಜಮ್ಗ ಮೂರು ವಿಲೇಜ್ ಬರ್ತವೆ. ಅದರಲ್ಲಿ ದೊಡ್ಡ ಗ್ರಾಮ ಇದೆ, ಒಳ್ಳೆ ಜನರು ಇದ್ದಾರೆ, ಚೆನ್ನಾಗಿದೆ.
ಎಷ್ಟು ಜನಸಂಖ್ಯೆ, ಎಷ್ಟು ಸದಸ್ಯರ ಸಂಖ್ಯೆ?
ನಮ್ಮದು ಸದಸ್ಯ ಟೋಟಲ್ ಬಂದು 20 ಸದಸ್ಯರು. ಅದರಲ್ಲಿ ಕಲ್ಲಂಗರ್ಗನೇ 9 ಸದಸ್ಯರಿದ್ದಾರೆ. ಅರ್ಧ ಅರ್ಧ ಸದಸ್ಯರಿದ್ದಂಗೆ ಇದ್ದಾರೆ.
ಕಲ್ಲಹಂಗರಗಾ ಸಂಪೂರ್ಣ ಸದಸ್ಯರಿಂದ ತುಂಬಿಕೊಂಡಿರ್ತಕ್ಕಂಥ ಒಂದು ಪಂಚಾಯತಿ.
50%.
ಸರ್, ನಿಮ್ಮ ಕಲ್ಲಹಂಗರಗಾ ಅಂತ ಹೇಳಿ ಬಂದ್ರೆ ಕೆಲವೊಂದಿಷ್ಟು ವ್ಯವಸ್ಥಿತವಾಗಿ ತಾವು ಕೆಲಸಗಳನ್ನ ಮಾಡ್ತಾ ಇದ್ದೀರಿ.
ಹೌದು ಸರ್.
ಆ ವ್ಯವಸ್ಥಿತವಾಗಿ ಏನ್ ಕೆಲಸಗಳನ್ನ ಮಾಡಿದ್ರಿ ಅಂತ ಅನ್ನೋದನ್ನ ಏನ್ ಹೇಳ್ಕೊಡ್ತೀರಾ?
ನಾವು ಮೊದಲನೇದಾಗಿ ನೀರಿಗೆ ಬಹಳ ಒತ್ತನ್ನು ಕೊಡ್ತೀವಿ ಸರ್. ಯಾಕಂದರೆ ನೀರಿನ ಸಮಸ್ಯೆ ಹಿಂದಿನ ಕಾಲದಿಂದಲೂ, ಅಂದರೆ ಒಂದು 10-12 ವರ್ಷಗಳಿಂದ ಇತ್ತು. ಇವಾಗ ಕ್ರಮೇಣ ಕಡಿಮೆ ಆಗಿದೆ. ಅದಕ್ಕೆ ಮೇನಾಗಿ ನಾವು ಅಂತರ ಅಂದರೆ ನೀರು ಅಂತರ್ಜಲ ಹೆಚ್ಚಾಗಲಿಕ್ಕೆ ಏನು ಮಾಡಬೇಕು? ಇವತ್ತು ನಾವು ಇಲ್ಲಿ ಕಲ್ಲಂಗರ ಪರಿಸ್ಥಿತಿ ನೋಡಿದ್ರೆ ಮಿನಿಮಮ್ ಅಂದ್ರೆ 600 ಫೀಟ್ ಬೋರ್ ಕೊರೆಸಿದ್ರು ಕೂಡ ನೀರು ಸಿಗಲ್ಲ.
ಅಂದ್ರೆ ನೀರಿನ ಸಮಸ್ಯೆ ಆ ರೀತಿ ಇದೆಯಾ ಇಲ್ಲಿ?
ಆ ಥರ ಇದೆ ಸರ್.
ಅಂದ್ರೆ ಬೇಸಿಗೆ ಕಾಲದಲ್ಲಿ ಇನ್ನೂ ಕೂಡ ಸಮಸ್ಯೆ
ಸಮಸ್ಯೆಗಳು ಆಗ್ತವೆ. ಆದ್ರಿಂದ ನಾವು ಅದಕ್ಕಾಗಿ ಅದನ್ನ ಹೆಂಗ್ ಮಾಡಬೇಕು, ಅದು ನಿರ್ಮೂಲನೆ ಮಾಡ್ಬೇಕಂದ್ರೆ ನಾವು ಏನ್ ಮಾಡ್ಬೇಕು? ಸುಮ್ಮನೆ ಬೋರ್ ಕೊರೆಸಿದ್ರೆಲ್ಲ ನಿರ್ಮೂಲನೆ ಆಗಲ್ಲ. ಅದಕ್ಕೆ ನಾವು ಮುಂಚಿತವಾಗಿ ಏನಾದರೂ ಮಾಡ್ಬೇಕಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಮಗೆ ವಾಟರ್ ಏಡ್ ಅನ್ನೋ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ಜೊತೆ ನಾವು ಕೈ ಜೋಡಿಸಿ ಅವರಿಗೆ ನಮ್ಮಲ್ಲಿರ್ತಕ್ಕಂಥ ನೀರಿನ ಸಮಸ್ಯೆ ಬಗ್ಗೆ ಅವರಿಗೆ ಹೇಳ್ಕೊಟ್ಟಾಗ, ಸರಿ ನಿಮ್ಮ ಗ್ರಾಮ ನಾವು ಒಂದು ಆದ್ಯತೆ ಕೊಡ್ತೀವಿ ಅಂತ ಹೇಳಿ ಆದ್ಯತೆ ಕೊಟ್ಟು ನಮ್ಮ ಗ್ರಾಮವನ್ನು ಅವರು ಒಂದು ಇದರಲ್ಲಿ ಆಯ್ಕೆ ಮಾಡಿಕೊಂಡು ಇವತ್ತು ನಮಗೆ ಅಂತರ್ಜಲ ಮಟ್ಟ ಹೆಚ್ಚಾಗ್ಲಿಕ್ಕೆ ಏನೇನು ಮಾಡಬೇಕು ಅವಕ್ಕ ಅಂದರೆ ರಿಚಾರ್ಜ್ ಫೀಟ್ ಆಯಿತು, ಆಮೇಲೆ ಇವತ್ತು ಚೆಕ್ ಡ್ಯಾಮ್ಗಳ ನಿರ್ಮಾಣ, ಕೆರೆಗಳ ನಿರ್ಮಾಣ, ಮತ್ತು ಇಂಜೆಕ್ಷನ್ ಸಾಫ್ಟ್ ಅಂತ ಬೋರ್ವೆಲ್ ಹಾಕಿ ಅದಕ್ಕೆ ನೀರು ಹರಿದು ಎಲ್ಲ ಜಮಾ ಆಗ್ತದೆ ಅಂತ ಒಂದು ಬೋರ್ವೆಲ್ ಹಾಕಿ ಅಲ್ಲಿ ನೀರನ್ನು ಶೇಖರಣೆ ಮಾಡಿ ಭೂಮಿ ಇಂಕೊಳ್ಳೋ ರೀತಿ ಮಾಡಿದ್ರೆ ಅಂತರ್ಜಲ ಹೆಚ್ಚಾಗ್ತದೆ. ಈಗ ನಾವು ಅದು ಎಕ್ಸಾಂಪಲ್ ಅಂದರೆ ಈಗ ನಾವು ಒಂದು ಕೆಲವೊಂದಿಷ್ಟು ಕೆಲಸಗಳು ಕೂಡ ಮಾಡೀವಿ, ಅದರಿಂದ ಬದಲಾವಣೆ ಕೂಡ ಆಗಿದೆ.
ಸರ್, ಬದಲಾವಣೆ ಹಂತದಲ್ಲಿ ಬರಬೇಕಾದ್ರೆ ಏನೆಲ್ಲ ಕೆಲಸಗಳನ್ನ ಮಾಡಬೇಕಾಗುತ್ತೆ?
ಇದು ಮೂಲ ಸೌಕರ್ಯಕ್ಕೆ ನಾವು ಒತ್ತು ಕೊಡಬೇಕಾಗ್ತದೆ ಸರ್. ಇವತ್ತು ನೀರಾಗಿರ್ಬೋದು, ರಸ್ತೆ, ಚರಂಡಿ, ಇವುಗಳನ್ನ ನಾವು ಒತ್ತು ಕೊಟ್ಟಾಗ ಇವುಗಳ ಅಭಿವೃದ್ಧಿ ಆದರೆ ಆಟೋಮೆಟಿಕ್ ಎಲ್ಲ ಅಭಿವೃದ್ಧಿ ಆಗುತ್ತೆ.
ಸರ್, ಇದನ್ನ ಬಿಟ್ಟರೆ ಈಗ ನೀರಿನ ವ್ಯವಸ್ಥೆ ತಾವು ಮಾಡಿದ್ರಿ.
ಹೌದು ಸರ್.
ಶಾಲೆಗಳ ಗುಣಮಟ್ಟ ಮತ್ತೆ ಶಾಲೆಗಳಿಗೆ ಯಾವ ರೀತಿ ಮಹತ್ವ ಕೊಡ್ತೀರಿ ತಾವು?
ಶಾಲೆಗಳಿಗೆ ಕೂಡ ನಾವು ಹೆಚ್ಚಿನ ಒತ್ತು ಕೊಡ್ತೀವಿ ಸರ್.
ಹ್ಮ್.
ನಾವು weekly once, weekly two times ಕೂಡ ಶಾಲೆಗೆ ನಾವು ವಿಸಿಟ್ ಮಾಡ್ತೀವಿ.
ಹ್ಮ್.
SDMC ಬಗ್ಗೆ ಚರ್ಚೆ ಮಾಡ್ತೀವಿ ಮತ್ತು ಶಿಕ್ಷಕರ ಬಗ್ಗೆ ಚರ್ಚೆ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ನಾವು ಲಾಸ್ಟ್ ಟೈಮ್, ಈಗ ನಾನು ನಿನ್ನೆ ನಮಗೆ ಶಿಕ್ಷಕರು ಕೂಡ ಫೋನ್ ಮಾಡಿ ಹೇಳಿದ್ರು, ನೋಡಿ ಸರ್, ಶಾಲೆಯಲ್ಲಿ ಕೆಲವೊಂದು ಕೋಣೆಗಳು ಸೋರ್ಕತ್ತವ, ಹಳಿವಾಗ್ಯಾವ ಸರ್, ಅದಕ್ಕೆ ನೀವು ಬಂದು ಅದು ವಿಸಿಟ್ ಮಾಡೋದಕ್ಕೆ ಏನಾದ್ರು ಇದು ಮಾಡೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾವು ಕೂಡ ಅದನ್ನೊಂದು ಲೆಟ್ರ್ ಮಾಡಿ ನಾವು ಕೂಡ ಶಾಸಕರಿಗೆ ಬರೀತಕ್ಕಂಥ ಕೆಲಸ ಆಯಿತು.
ಹ್ಮ್ ಹ್ಮ್.
ಮತ್ತು KKRDB ನಮ್ಮದೇ ಸರ್ಕಾರ ಇದ್ರೆ ಮತ್ತು ನಮ್ಮ ಪ್ರಿಯಾಂಕ್ ಸಾಹೇಬರಿಗೆ ಮತ್ತು ಅಜಯ್ ಸಿಂಗ್ ಸಾಹೇಬರಿಗೆ ಒಂದು ಗಮನಕ್ಕೆ ತರುವ ನಿಟ್ಟಿನಲ್ಲಿ ಏನು ಲೆಟ್ರ್ ಕೊಡಬೇಕು ಅದನ್ನು ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಸರ್, ಓಕೆ, ಶಾಲೆಗಳಿಗೆ ಕೂಡ ಮಹತ್ವ ಕೊಡ್ತಾ ಇದ್ದೀರಿ, ಒಳ್ಳೆ ವಿಚಾರ.
ಹಾಂ ಸರ್.
ಅಂದರೆ ನಿಮ್ಮ ಪಂಚಾಯತಿ ಕಟ್ಟಡ ಕೂಡ ಬಹಳ ದುರ್ವ್ಯವಸ್ಥೆಯಲ್ಲಿ ಇದೆಯಲ್ಲ.
ಹೌದು ಸರ್, ಇದು ಕೂಡ ಸುಮಾರು 60-70 ವರ್ಷಗಳ ಹಳೆಯ ಪಂಚಾಯತ್ ಸರ್.
ಹಾಂ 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 ಹಾಂ.
ಈಗ ನಾವು ಕೂಡ ಪಂಚಾಯತಿ ಸಲುವಿಂದೇ ನಾವು ಒಂದು ಲೆಟರ್ ಕೂಡ ನಮ್ಮ ಪ್ರಿಯಾಂಕ್ ಸಾಹೇಬ್ರಿಗೆ ಒಂದು ಮಾಡಿದ್ದೀವಿ.
ಹಾಂ ಹಾಂ.
ನಮಗೆ ಅದು ಹೊಸ ಪಂಚಾಯತಿಗೆ ಅಪ್ರೂವಲ್ ಕೊಡಿ ಅಂತೇಳಿ ಇದು ಮಾಡಿದ್ದಾರೆ. ಮೊನ್ನೆ ಆಫೀಸಲ್ಲಿ ZPL meeting ಇದ್ದಾಗ ನಮ್ಮ PDO ಸಾಹೇಬರು ಕೂಡ ಅದೊಂದು ಪ್ರಸ್ತಾವನೆ ಕೊಟ್ಟಿದ್ದಾರೆ. ನಾವು ಕೂಡ ಒಂದು ಲೆಟರ್ ಕೊಟ್ಟಿದ್ದೀವಿ. ನಾಳೆ ನಾಡಿದ್ದು ಅಥವಾ ಒಂದು 2-3 ದಿವಸದಲ್ಲಿ ನಾವು ಕೂಡ ಸಾಹೇಬ್ರನ್ನ ಭೇಟಿಯಾಗಿ ಒಂದು ಮನವಿ ಕೊಡತಕ್ಕಂಥ ವ್ಯವಸ್ಥೆ ಮಾಡೋಕ್ಕೆ ನಾವು ಇದು ಮಾಡ್ತಾಯಿದ್ದೀವಿ ಸರ್.
ಹ್ಞೂ. ಹ್ಞೂ ಹ್ಞೂ.
ಬೆಂಗಳೂರಿಗೆ ಹೋಗ್ಬೇಕು ಅನ್ನೋ ವಿಚಾರ ಇದೆ ನಮ್ಮದು.
ಓಕೆ ಓಕೆ ಸರ್, ಈಗ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆ ಯಾವ ರೀತಿ ಸದ್ಬಳಕೆ ಆಗ್ತಾ ಇದೆ?
ನರೇಗಾದಲ್ಲಿ ನೋಡಿ ಸರ್, ನಾವು ಜನರಿಗೆ ಉದ್ಯೋಗ ಕೊಡುವುದು ಮಹತ್ವ, ಅದು ಒಂದು ಕಡೆ.
ಹ್ಞೂ ಹ್ಞೂ.
ಇನ್ನೊಂದು ಕಡೆ ಏನಂದರೆ ಈಗ ಕೆರೆಗಳನ್ನು ಹೂಳೆತ್ತೋದು, ಮತ್ತು ರೈತರ ಹೊಲಗಳಲ್ಲಿ ಅರಣಿ ಹಾಕ್ಕೊಳ್ಳೋದು, ಮತ್ತು ಇನ್ನಿತರ ತೋಟಗಾರಿಕೆ ಕೆಲಸಗಳು ಕೂಡ ಜಾಸ್ತಿ ಆಗ್ತವೆ ಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ
ಈ ಯಾಕಂದರೆ ಹಳ್ಳಿ ಇರೋದ್ರಿಂದ ಎಲ್ಲ ರೈತರು ತೋಟಗಾರಿಕೆ ಸಂಬಂಧಪಟ್ಟಂತೆ ಏನಂತಾರೆ ಪಪ್ಪಾಯ ಆಯಿತು, ಮತ್ತು ಬಾಳೆ ಆಯಿತು, ಹೂವು, ಗುಲಾಬಿ ಹೂವು, ಈ ಥರ ಹಲವಾರು ಎಲ್ಲ ಪ್ರತಿ ಮ್ಯಾಕ್ಸಿಮಮ್ 90% ರೈತರು 1 ಎಕರೆ 2 ಎಕರೆ ತೋಟಗಾರಿಕೆಯಿಂದ ಈ ನಮ್ಮ ನರೇಗಾ ಸ್ಕೀಮಲ್ಲಿ ಕೆಲಸ ಮಾಡ್ಕೋತಾ ಇದ್ದಾರೆ ಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ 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 ಹ್ಞೂ. ಸರ್, ನರೇಗಾ ಒಂದಾದರೆ ನನ್ನ ಜಲ್ ಜೀವನ್ ಮಿಷನ್ ಯೋಜನೆ ಕೇಂದ್ರ ಸರ್ಕಾರದ ಒಂದು ಯೋಜನೆ, ನಿಮ್ಮ ಅಭಿಪ್ರಾಯ ಏನಿದ್ರ ಬಗ್ಗೆ?
ಜಲ್ ಜೀವನ ಮಿಷನ್ ಬಗ್ಗೆ ಸ್ವಲ್ಪ ನನಗೆ ಎಲ್ಲೋ ಒಂದು ಕಡೆ ಕೆಲವೊಂದು ಕಡೆಗೆ ಸಕ್ಸಸ್ ಆಗಿರ್ಬೋದು, ಬಟ್ ನಮ್ಮಲ್ಲಿ ಅದು ಜಲ್ ಜೀವನ್ ಬಗ್ಗೆ ಸ್ವಲ್ಪ ನನಗೆ ಬೇಜಾರು ಅನಿಸ್ತದೆ.
ಹ್ಞೂ
ಯಾಕಂದರೆ ಈಗ ಸುಮಾರು 2 ವರ್ಷ ಆಯಿತು ಕಾಮಗಾರಿ ಸ್ಟಾರ್ಟಾಗಿ, ಬಟ್ ಯಾವುದೇ ಕೆಲಸ ತ್ವರಿತವಾಗಿ ನಡೆದಿಲ್ಲ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನಾವು ಕೂಡ ಕಾಂಟ್ರಾಕ್ಟ್ರ್ ಕೂಡ ಮಾತಾಡ್ತಾ ಇದ್ದೀವಿ, ನಮ್ಮ ಸಂಬಂಧಪಟ್ಟ ನೀರಾವರಿ ಯಾರು ವಾಟ್ರ ಕುಡಿಯೋ ನೀರು ಮತ್ತು ಇವರಿಗೆ ಜೆ ಅವರಿಗೆ AW ಅವರಿಗೂ ಕೂಡ ಮಾತಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಕತ್ತಾರೆ, ಬಟ್ ಅದು ಆಗ್ತಾಯಿಲ್ಲ, ಯಾಕೇನೋ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಸ್ವಲ್ಪ ಎಲ್ಲೋ ಒಂದು ಕಡೆ ಅದು ನಮ್ಮಲ್ಲಿ ಸಕ್ಸಸ್ ಆಗಿಲ್ಲೇನೋ ಅಂತ ನನಗನ್ನಿಸ್ತದೆ.
ಹ್ಞೂ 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 ಹ್ಞೂ.
ಯಾಕಂದರೆ ನಾವು ಏನು ಮಾಡಬೇಕು, ನಾವು ಲೆಟ್ರ್ ಕೊಡ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ, ಬಟ್ ಅವ್ರಿಗೆ ನೋಡಿರಿ 2 ವರ್ಷದಿಂದ ಎಲ್ಲ ಕಡೆ ಕೆದರ್ಸಿ ರೋಡು ಮಧ್ಯದಾಗ ಇರೋಂಥ CC road ಎಲ್ಲ ಕೆದರ್ಸಿ ಒಡೆದು ಬಿಟ್ಟಾರ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಬಟ್ ಅದು ಕನೆಕ್ಷನ್ ಕೊಟ್ಟು ಕರೆಕ್ಟ್ CC ಹಾಕೋದಲ್ಲಿ ಮಾಡಿಲ್ಲ.
ಹ್ಮ್ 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 ಹ್ಮ್.
ಸುಮಾರು 2 ಮಳೆಗಾಲ ಐತಿ ಇವಾಗ.
ಹ್ಮ್ ಹ್ಮ್.
2 ಮಳೆಗಾಲದಿಂದ ಜನರು ನಾವೆಲ್ಲ ತೊಂದರೆ ಅನುಭವಿಸ್ತೀವಿ.